ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಅಧ್ಯಾಯ 15 ಘನಾಕೃತಿಗಳು ಘಟಕ ಸಮಸ್ಯೆಯಂತೆ ಅಭ್ಯಾಸ 15.4ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ 15.4ರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಅಧ್ಯಯನವನ್ನು ಮಾಡೋಣ. ಮುಂದಿನ ಗಣಗಳ ಮೇಲೆ ಬಲ್ಬ್ ಒಂದನ್ನು ಉರಿಯುವಂತೆ ಇಡಲಾಗಿದೆ. ಪ್ರತಿ ಸಂದರ್ಭದಲ್ಲಿ ಉಂಟಾದ ನೆರಳಿನ ಆಕಾರವನ್ನು ಹೆಸರಿಸಿ ನೆರಳು ಕರಡುಚಿತ್ರವನ್ನು ರಚಿಸಲು ಪ್ರಯತ್ನಿಸಿ. ಮೊದಲ ಪ್ರಯೋಗ ಮಾಡಿದ ನಂತರ ಈ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದರು. ನೋಡ್ರಿ, ಒಂದು ಘನ, ಇಲ್ಲಿ ಘನಗಳನ್ನು ತಗೊಂಡು ಅದ್ರ ಮೇಲಿಂದ ಬಲ್ಬ್ ಹಚ್ಚಿದಾಗ ಅದರ ನೆರಳಿನ ಚಿತ್ರ ಯಾವ ರೀತಿ ಕಾಣ್ತದ ಅನ್ನೋದು ನೆರಳಿನ ಚಿತ್ರ ಇಲ್ಲಿ ಬಿಡಿಸ್ಬೇಕು. ನೋಡ್ರಿ, ಒಂದು ಬಲ್ಬನ್ನು ಇಟ್ಟು ನಂತರ ಬಲ್ಬ್ ಕೆಳಭಾಗದಲ್ಲಿ ಒಂದು ಚೆಂಡನ್ನು ಇಡಲಾಗಿದೆ. ಹಂಗಾರೆ ನೆರಳಿನ ಕರಡು ಚಿತ್ರ ಯಾವ ರೀತಿ ಬರ್ತದೆ ಅಂದ್ರೆ ಒಂದು ವೃತ್ತ ಬರ್ತದೆ. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದರು. ಅಂದರೆ ಈ ಬಲ್ಲದ ಕೆಳಭಾಗದಲ್ಲಿ ಹಿಂಗೆ ಇಟ್ಟಾಗ ಇಲ್ಲಿ ಯಾವ ಚಿತ್ರ ಮೂಡ್ತದೆ ಅಂದಾಗ ಈ ರೀತಿ ಚಿತ್ರ ಮೂಡ್ತದೆ, ಕರಡು ಚಿತ್ರ ವೃತ್ತ ಮೂಡ್ತದೆ. ಇನ್ನು ಸಿಲಿಂಡ್ರ್ ಇಟ್ಟಾಗ ಸಿಲಿಂಡ್ರ್ ಕೆಳಭಾಗದಲ್ಲಿ, ಸಿಲಿಂಡ್ರ್ ಮೇಲ್ಭಾಗದಲ್ಲಿ ಒಂದು ಬಲ್ಬನ್ನು ಇಟ್ಟಾಗ ಈ ಸಿಲಿಂಡ್ರ್ ಹೆಂಗೆ ಕಾಣ್ತದ ಅಂದಾಗ ಆಯತ ರೀತಿ ಕಾಣ್ತದೆ. ಹೆಂಗೆ ಕಾಣ್ತದ? ಆಯತವಾಗಿ ಕಾಣ್ತದೆ. ಇನ್ನು ಪುಸ್ತಕವನ್ನು ಈ ರೀತಿ ಪುಸ್ತಕದ ಕೆಳಭಾಗದಲ್ಲಿ ನಾವು ಇಟ್ಟಾಗ ಪುಸ್ತಕ ಯಾವ ರೀತಿ ಕಾಣ್ತದ, ಅದು ನೆರಳಿನ ಕರಡು ಚಿತ್ರ ಯಾವ ರೀತಿ ಕಾಣ್ತದೆ, ಅದು ಸಹ ಪುಸ್ತಕನೂ ಸಹ ಏನು ಕಾಣ್ತದೆ ಅಂದ್ರೆ ಆಯತವಾಗಿ ಕಾಣ್ತದೆ. ಎರಡನೇ ಪ್ರಶ್ನೆ, ಮೇಲ್ಮಟ್ಟದ ಪ್ರಕ್ಷೇಪಣದ ಅಂದ್ರೆ ಓವರ್ ಹೆಡ್ ಪ್ರೊಜೆಕ್ಟ್ ಅಂತ ಕರಿತೇವೆ. ದೀಪದ ಬೆಳಕಿನಲ್ಲಿ ನೋಡಿದಾಗ ಉಂಟಾದ 3D ವಸ್ತುಗಳ ನೆರಳನ್ನು ಕೊಟ್ಟಿದೆ. ಪ್ರತಿ ನೆರಳಿನ ಸರಿಹೊಂದುವ ಘನವನ್ನು ಗುರುತಿಸಿ. ಇವುಗಳಿಗೆ ಬಹು ಉತ್ತರಗಳು ಸಹ ಇರಬಹುದು ಅಂತ ಹೇಳಿದರು. ಓವರ್ ಹೆಡ್ ಪ್ರೊಜೆಕ್ಟ್ ಬಳಕೆ ಮಾಡಿದಾಗ 3D ವಸ್ತು ನೆರಳನ್ನು ಕೊಡ್ತಕ್ಕಂಥ ಘನಗಳನ್ನು ಗುರುತಿಸಿ ಅಂದರು. ವೃತ್ತಕ್ಕೆ ಗೋಳ ಆಗ್ಬೋದು, ಗೋಳ ರೀತಿಯೂ ಆಗ್ಬೋದು, ಸಿಲಿಂಡ್ರನ್ನು ಆಗ್ಬೋದು, ಎರಡು ರೀತಿ ಕಾಣ್ತದೆ 3Dದಲ್ಲಿ ನೋಡಿದಾಗ. ವೃತ್ತವನ್ನು 3Dದಲ್ಲಿ ನೋಡಿದಾಗ ಗೋಳನ ಆಗ್ತದೆ, ಸಿಲಿಂಡ್ರನ ಆಗ್ತದೆ.
ವರ್ಗ 3Dಯಲ್ಲಿ ನೋಡಿದಾಗ, ಪ್ರಕ್ಷೇಪಣದಲ್ಲಿ ನೋಡಿದಾಗ, ಪ್ರೊಜೆಕ್ಟರ್ದಲ್ಲಿ ನೋಡಿದಾಗ ಘನ ಆಗ್ತದೆ. ಚೌಕಾಕಾರದ ಘನವಸ್ತುಗಳಾಗಬಹುದು. ಇನ್ನು ತ್ರಿಭುಜವನ್ನು ನೋಡಿದಾಗ ತ್ರಿಭುಜ ಶಂಕು ಆಗ್ಬೋದು, ತ್ರಿಭುಜಾಕೃತಿಯ ಪಟ್ಟಕ್ಕನೂ ಆಗ್ಬೋದು, ಶಂಕು ತ್ರಿಭುಜಾಕೃತಿಯ ಪಟ್ಟಕ್ಕನೂ ಸಹ ಆಗ್ಬೋದು. ಇನ್ನು ಆಯತ ಸಿಲಿಂಡರ್ನ ಆಗ್ಬೋದು, ಚೌಕಾಕಾರದ ಪಟ್ಟಕ್ಕನ್ನು ಸಹ ಆಗಬಹುದು. ಇನ್ನು ಮುಂದಿನ ಪ್ರಶ್ನೆ, ಮುಂದಿನವುಗಳಿಗೆ ಸರಿಯಾದ ಹೇಳಿಕೆಗಳಿಗೆ ಪರೀಕ್ಷಿಸಿ. ಎರಡು ಹೇಳಿಕೆಗಳಿದಾವು. ಘನವು ಆಯತದ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ಘನವು ಆಯತ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಹುದು. ಸರಿ ಅದ. ಏನದ? ಸರಿ. ಯಾಕೆ ಓರೆಯಾಗಿ ಹಿಡಿದಾಗ ಘನ ಇದ್ದದ್ದು ಆಯತವಾಗಿ ಕಾಣ್ತದೆ, ಸರಿ ಅದ. ಎರಡನೇದು, ಘನವು ಷಡ್ಭುಜಾಕೃತಿಯ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಲ್ಲದು. ಘನವು ಷಡ್ಭುಜಾಕೃತಿ ಅಂದರೆ ಆರು ಭುಜಗಳ ಆಕೃತಿ ಆಕಾರದಲ್ಲಿ ನೆರಳನ್ನು ಉಂಟು ಮಾಡಬಹುದು ಅಂತ ಕೇಳಿದ್ರು. ಇದು ತಪ್ಪಾಗ್ಯದ. ಇಷ್ಟು ಅಭ್ಯಾಸ 15.4ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ 7ನೇ ತರಗತಿಯ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to all.